ಕೋಗಿಲೆ ಮತ್ತು ಕಾಗೆಯ ಕತೆ. ಒಂದು ದೊಡ್ಡ ಹಸಿರು ಕಾಡಿನಲ್ಲಿ ಒಂದು ದೊಡ್ಡ ಮರದ ಮೇಲೆ ಕೋಗಿಲೆಯೊಂದು ವಾಸಿಸುತ್ತಿತ್ತು. ಕೋಗಿಲೆ ತನ್ನ ಮಧುರವಾದ ಗಾಯನದಿಂದ ಎಲ್ಲರನ್ನೂ ಆಕರ್ಷಿಸುತ್ತಿತ್ತು. ಕಾಡಿನ ಪಕ್ಷಿಗಳು, ಪ್ರಾಣಿಗಳು ಎಲ್ಲವೂ ಕೋಗಿಲೆಯ ಗೀತೆಯನ್ನು ಕೇಳಲು ಕಾತರದಿಂದ ಕಾಯುತ್ತಿದ್ದವು. ಕೋಗಿಲೆಯ ಗಾಯನವು ಎಷ್ಟು ಸುಂದರವಾಗಿತ್ತೆಂದರೆ ಸೂರ್ಯನೇ ಆಕಾಶದಲ್ಲಿ ಸ್ವಲ್ಪ ಹೊತ್ತು ತಡವಾಗಿ ಚಲಿಸುತ್ತಿದ್ದನಂತೆ. ಆ ಗೀತೆಯನ್ನು ಕೇಳಲು ಕಾಡಿನ ಮತ್ತೊಂದು ಮೂಲೆಯಲ್ಲಿ ಕಾಗೆಯೊಂದು ವಾಸಿಸುತ್ತಿತ್ತು. ಕಾಗೆಯದ್ದು ಒರಟಾದ ಕಂಠ, ಗಟ್ಟಿಯಾದ ಧ್ವನಿ. ಕಾಗೆಯ ಕರೆಗೆ ಯಾರೂ ಗಮನ ಕೊಡುತ್ತಿರಲಿಲ್ಲ. ಕೋಗಿಲೆಯ ಗಾಯನದ ಮುಂದೆ ಕಾಗೆಯ ಕರ್ಕಶ ಧ್ವನಿಯನ್ನು ಯಾರೂ ಗೌರವಿಸಲಿಲ್ಲ. ಇದರಿಂದ ಕಾಗೆಗೆ ಕೋಗಿಲೆಯ ಮೇಲೆ ಸಿಟ್ಟು, ಈರ್ಷ್ಯೆ ಎರಡೂ ಉಂಟಾಗಿದ್ದವು. ನನ್ನ ಕಂಠವು ಕೋಗಿಲೆಯಂತೆ ಸುಂದರವಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಕಾಗೆ ಯಾವಾಗಲೂ ಯೋಚಿಸುತ್ತಿತ್ತು. ಒಂದು ದಿನ ಕಾಗೆ ಕೋಗಿಲೆಯ ಬಳಿಗೆ ಹೋಗಿ, ಕೋಗಿಲೆಯೇ, ನಿನ್ನ ಗಾಯನ ಎಷ್ಟು ಸುಂದರವಾಗಿದೆ. ಎಲ್ಲರೂ ನಿನ್ನನ್ನು ಮೆಚ್ಚುತ್ತಾರೆ. ಆದರೆ ನಾನು ನನ್ನ ಕಂಠವನ್ನು ಕೇಳಿದವರೆಲ್ಲರೂ ಓಡಿಹೋಗುತ್ತಾರೆ. ದಯವಿಟ್ಟು ನಿನ್ನ ಗಾಯನದ ರಹಸ್ಯವನ್ನು ನನಗೆ ತಿಳಿಸು ಎಂದು ಕೇಳಿತು. ಕೋಗಿಲೆ ಒಂದು ಕ್ಷಣ ಯೋಚಿಸಿತು. ಕಾಗೆಯ ಈರ್ಷ್ಯೆಯ ಭಾವನೆಯನ್ನು ಅರಿತಿದ್ದ ಕೋಗಿಲೆ, ಕಾಗೆಯೇ, ಗಾಯನದ ರಹಸ್ಯವೆಂದರೆ ನಿನ್ನ ಸ್ವಂತ ಕಂಠವನ್ನು ಪ್ರೀತಿಸುವುದು. ನಾನು ಗಾಯನ ಮಾಡುವಾಗ ನನ್ನ ಎಲ್ಲ ಭಾವನೆಗಳನ್ನು, ಆನಂದವನ್ನು, ಹೃದಯದ ಭಾವವನ್ನು ಒಡ್ಡುತ್ತೇನೆ. ನೀನು ನಿನ್ನ ಕಂಠದಿಂದ ನಿನ್ನ ಸ್ವಂತ ಗೀತೆಯನ್ನು ರಚಿಸಬಹುದು ಎಂದಿತು. ಆದರೆ ಕಾಗೆಗೆ ಕೋಗಿಲೆಯ ಮಾತುಗಳು ಇಷ್ಟವಾಗಲಿಲ್ಲ. ನಿನ್ನಂತೆ ಗಾಯನ ಮಾಡಲು ನನಗೆ ಕಲಿಸು, ಇಲ್ಲವಾದರೆ ನಾನು ಎಲ್ಲರಿಗೂ ಹೇಳುತ್ತೇನೆ ನೀನು ಸ್ವಾರ್ಥಿಯಾಗಿರುವೆ ಎಂದು ಎಂದು ಕಾಗೆ ಕೂಗಿತು. ಕೋಗಿಲೆಗೆ ಕಾಗೆಯ ಈ ಧೋರಣೆಯಿಂದ ಆಶ್ಚರ್ಯವಾಯಿತು. ಆದರೆ ಅದು ಶಾಂತವಾಗಿಯೇ, ಒಳ್ಳೆಯದು ಕಾಗೆಯೇ, ನಾಳೆ ಬೆಳಗ್ಗೆ ಈ ಮರದ ಬಳಿಗೆ ಬಾ, ನಾನು ನಿನಗೆ ಗಾಯನದ ಕೆಲವು ತಂತ್ರಗಳನ್ನು ಕಲಿಸುತ್ತೇನೆ ಎಂದಿತು. ಮರುದಿನ ಬೆಳಗ್ಗೆ ಕಾಗೆ ಉತ್ಸಾಹದಿಂದ ಕೋಗಿಲೆಯ ಬಳಿಗೆ ಬಂದಿತು. ಕೋಗಿಲೆ ತನ್ನ ಗಾಯನದ ಕೆಲವು ತಂತ್ರಗಳನ್ನು ಕಾಗೆಗೆ ಕಲಿಸಿತು. ಮೊದಲಿಗೆ ಗಾಳಿಯನ್ನು ಆಳವಾಗಿ ಒಳಗೆ ಎಳೆಯಿರಿ, ತದನಂತರ ನಿಧಾನವಾಗಿ ಭಾವದಿಂದ ಧ್ವನಿಯನ್ನು ಬಿಡು ಎಂದು ಕೋಗಿಲೆ ತಿಳಿಸಿತು. ಕಾಗೆ ಗಂಟಲಿನಿಂದ ಕರ್ಕಶ ಶಬ್ದವನ್ನು ತೆಗೆಯಲು ಶುರುಮಾಡಿತು. ಆದರೆ ಅದರ ಧ್ವನಿಯಲ್ಲಿ ಕೋಗಿಲೆಯಂತಹ ಮಾಯಾಜಾಲವಿರಲಿಲ್ಲ. ಕಾಗೆಗೆ ಸಿಟ್ಟು ಬಂದಿತು. ನೀನು ನನಗೆ ಸರಿಯಾಗಿ ಕಲಿಸುತ್ತಿಲ್ಲ. ನಿನ್ನ ರಹಸ್ಯವನ್ನು ತಿಳಿಸದೆ ನನ್ನನ್ನು ಮೂರ್ಖನನ್ನಾಗಿ ಮಾಡುತ್ತಿದ್ದೀಯಾ ಎಂದು ಕೂಗಿತು. ಕೋಗಿಲೆ ಶಾಂತವಾಗಿ, ಕಾಗೆಯೇ, ಗಾಯನವೆಂದರೆ ಕೇವಲ ತಂತ್ರವಲ್ಲ, ಅದು ಹೃದಯದಿಂದ ಬರಬೇಕು. ನಿನ್ನ ಕಂಠವು ನಿನ್ನದೇ ಆದ ಸೌಂದರ್ಯವನ್ನು ಹೊಂದಿದೆ. ನೀನು ಅದನ್ನು ಸ್ವೀಕರಿಸದಿದ್ದರೆ ಯಾವ ತಂತ್ರವೂ ನಿನಗೆ ಸಹಾಯ ಮಾಡದು ಎಂದಿತು. ಕಾಗೆಗೆ ಈ ಮಾತು ಇಷ್ಟವಾಗಲಿಲ್ಲ. ಅದು ಕೋಗಿಲೆಯನ್ನು ಸವಾಲು ಮಾಡಿತು. ಒಳ್ಳೆಯದು, ಕಾಡಿನ ಎಲ್ಲ ಪಕ್ಷಿಗಳ ಮುಂದೆ ನಾವಿಬ್ಬರೂ ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸೋಣ. ಯಾರ ಗಾಯನ ಉತ್ತಮವೆಂದು ಅವರೇ ತೀರ್ಮಾನಿಸಲಿ, ಕೋಗಿಲೆ ಒಪ್ಪಿಕೊಂಡಿತು. ಸ್ಪರ್ಧೆಯ ದಿನ ಕಾಡಿನ ಎಲ್ಲ ಪಕ್ಷಿಗಳು, ಪ್ರಾಣಿಗಳು ಒಂದು ದೊಡ್ಡ ಮರದ ಕೆಳಗೆ ಜಮಾಯಿಸಿದವು. ಮೊದಲಿಗೆ ಕೋಗಿಲೆ ಗಾಯನ ಮಾಡಿತು. ಅದರ ಗೀತೆ ಎಷ್ಟು ಸುಂದರವಾಗಿತ್ತೆಂದರೆ ಕಾಡಿನ ಗಾಳಿಯೇ ಶಾಂತವಾಯಿತು, ಹೂವುಗಳು ತಲೆದೂಗಿದವು ಮತ್ತು ಪಕ್ಷಿಗಳು ಚಿಲಿಪಿಲಿಯಾಡಿದವು. ಎಲ್ಲರೂ ಕೋಗಿಲೆಯ ಗಾಯನಕ್ಕೆ ಮಂತ್ರಮುಗ್ಧರಾದರು. ತದನಂತರ ಕಾಗೆಯ ಸರದಿಯಾಯಿತು. ಕಾಗೆ ತಾನು ಕಲಿತ ಎಲ್ಲ ತಂತ್ರಗಳನ್ನು ಬಳಸಿಕೊಂಡು ಗಾಯನ ಮಾಡಲು ಪ್ರಯತ್ನಿಸಿತು. ಆದರೆ ಅದರ ಧ್ವನಿಯು ಕರ್ಕಶವಾಗಿಯೇ ಉಳಿಯಿತು.
ಆದರೂ ಕಾಗೆ ತನ್ನ ಗಾಯನದಲ್ಲಿ ಒಂದು ವಿಶಿಷ್ಟವಾದ ಶಕ್ತಿಯನ್ನು ತೋರಿಸಿತು. ಅದರ ಕರೆಯಲ್ಲಿ ಒಂದು ರೀತಿಯ ಗಾಂಭೀರ್ಯ, ಧೈರ್ಯ ಮತ್ತು ನಿಜಾಯಿತಿಯಿತ್ತು. ಕೆಲವು ಪಕ್ಷಿಗಳಿಗೆ ಇದು ಇಷ್ಟವಾಯಿತು, ಆದರೆ ಬಹುತೇಕರು ಕೋಗಿಲೆಯ ಗಾಯನವನ್ನೇ ಆಯ್ಕೆ ಮಾಡಿದರು. ಸ್ಪರ್ಧೆಯ ಫಲಿತಾಂಶ ಕಾಗೆಗೆ ನಿರಾಸೆ ತಂದಿತು. ಆದರೆ ಒಂದು ಗಿಳಿಯೊಂದು ಕಾಗೆಯ ಬಳಿಗೆ ಬಂದು, ಕಾಗೆಯೇ, ನಿನ್ನ ಗಾಯನವು ಕೋಗಿಲೆಯಂತೆ ಸುಂದರವಾಗಿಲ್ಲದಿರಬಹುದು, ಆದರೆ ಅದರಲ್ಲಿ ಒಂದು ವಿಶಿಷ್ಟತೆ ಇದೆ. ನಿನ್ನ ಕರೆಯು ಕಾಡಿನ ಜೀವನದ ಸಂಕೀರ್ಣತೆಯನ್ನು, ಧೈರ್ಯವನ್ನು ಮತ್ತು ಸತ್ಯವನ್ನು ತೋರಿಸುತ್ತದೆ. ಇದನ್ನು ಪ್ರೀತಿಸು, ಆಗ ನೀನು ಸಂತೋಷವಾಗಿರುವೆ ಎಂದಿತು. ಗಿಳಿಯ ಮಾತುಗಳು ಕಾಗೆಗೆ ಯೋಚನೆಗೆ ಒಡ್ಡಿದವು. ಕಾಗೆ ತನ್ನ ಕಂಠವನ್ನು ಒಪ್ಪಿಕೊಳ್ಳಲು ಶುರು ಮಾಡಿತು. ಅದು ತನ್ನ ಕರ್ಕಶ ಧ್ವನಿಯಿಂದಲೇ ಕಾಡಿನ ಸುದ್ದಿಗಳನ್ನು ತಿಳಿಸುತ್ತಿತ್ತು, ಎಚ್ಚರಿಕೆಯ ಸಂದೇಶವನ್ನು ಕೊಡುತ್ತಿತ್ತು ಮತ್ತು ಕಾಡಿನ ಸಂಗೀತಕ್ಕೆ ಒಂದು ವಿಶಿಷ್ಟವಾದ ರಾಗವನ್ನು ಸೇರಿಸಿತು. ಕಾಲಕ್ರಮೇಣ ಕಾಗೆಯ ಧ್ವನಿಯನ್ನು ಕಾಡಿನ ಜೀವಿಗಳು ಗೌರವಿಸತೊಡಗಿದವು. ಕೋಗಿಲೆ ಮತ್ತು ಕಾಗೆ ಇಬ್ಬರೂ ತಮ್ಮ ತಮ್ಮ ಗಾಯನದಿಂದ ಕಾಡಿಗೆ ಸೌಂದರ್ಯವನ್ನು ತಂದರು. ಕೋಗಿಲೆಯ ಗೀತೆಯು ಆನಂದವನ್ನು ತಂದರೆ, ಕಾಗೆಯ ಕರೆಯು ಧೈರ್ಯವನ್ನು ಮತ್ತು ಜಾಗೃತಿಯನ್ನು ತಂದಿತು. ಕಾಡಿನ ಸಂಗೀತವು ಈ ಎರಡೂ ಧ್ವನಿಗಳಿಂದ ಸಂಪೂರ್ಣವಾಯಿತು. ನೀತಿ: ಪ್ರತಿಯೊಬ್ಬರಿಗೂ ತಮ್ಮದೇ ಆದ ವಿಶಿಷ್ಟ ಗುಣಗಳಿವೆ. ಇತರರೊಂದಿಗೆ ಹೋಲಿಕೆ ಮಾಡಿಕೊಳ್ಳದೆ ತಮ್ಮ ಸ್ವಂತ ಸಾಮರ್ಥ್ಯವನ್ನು ಸ್ವೀಕರಿಸಿದಾಗ ಜೀವನವು ಸುಂದರವಾಗುತ್ತದೆ.